Shri Manjunatha Swamy builders and developers Nisarga Mudipu Mangaluru Mittabare layout ಉದ್ಘಾಟನೆ ಸಂಪನ್ನ. ಉಳ್ಳಾಲ ತಾಲೂಕಿನ ಮುಡಿಪುವಿನ ಚರ್ಚ್ ರೋಡ್ ಬಳಿಯ ಮಿತ್ತಬರೆಯಲ್ಲಿ ಸುಮಾರು 22 ಎಕರೆ ಪ್ರದೇಶ ಇರುವ ನಿಸರ್ಗ ಮುಡಿಪು ಮಂಗಳೂರು ಮಿತ್ತಬರೆ ಲೇಔಟ್ನ ಉದ್ಘಾಟನೆ ಇದೇ ಜೂನ್ ದಿನಾಂಕ 28ರಂದು ನಡೆಯಿತು. ಬೆಂಗಳೂರು ಕೆಂಗೇರಿಯ ಅಂಚೆಪಾಳ್ಯದ ಉದ್ಯಮಿ ಶ್ರೀ ವಾರಾಹಿ ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ಸ್ ಮತ್ತು ಶ್ರೀ ಲಕ್ಷ್ಮೀ ನರಸಿಂಹ ಸ್ಟೋನ್ ಕ್ರಷರ್ ಮಾಲಕ ಪಾಳ್ಯ ಅವರ ಲೇಔಟ್ ಅನ್ನು ದೀಪ ಬೆಳಗಿಸಿ ಉದ್ಘಾಟಿಸಿ ಮಾತನಾಡುತ್ತಾ, ಈಗಾಗಲೇ ಬೆಂಗಳೂರು ಸಹಿತ ನಿರ್ಮಾಣ ರಾಜ್ಯದ ವಿವಿಧೆಡೆ ಮನೆ ಸಿನೆಮಾ ನಿರ್ಮಾಪಕ ಉಮಾಪತಿ ಶ್ರೀನಿವಾಸಗೌಡ ಮಾತನಾಡಿ, ಈ ಲೇಔಟ್ ಪ್ರಕೃತಿಯ ಮಡಿಲಿನಲ್ಲಿದ್ದು ಮನೆಯ ಕನಸನ್ನು ಬಸವರಾಜ್ ನನಸು ಮಾಡಲಿದ್ದಾರೆ. ಜನರ ಸಹಕಾರವೂ ಅಗತ್ಯ ಎಂದರು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪ್ರಧಾನ ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ಸ್ ಈ ಲೇಔಟ್ನಲ್ಲಿ ಎಲ್ಲ ವರ್ಗದ ಜನರಿಗೂ ಕೈಗೆಟಕುವ ದರದಲ್ಲಿ ಶ್ರೀ ಮಂಜುನಾಥ ಸ್ವಾಮಿ ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ಸ್ ಸಂಸ್ಥೆಯು ಕೇಶವದಾಸ್ ಅವರ ಮಾರ್ಗದರ್ಶನದಲ್ಲಿ ನಿರ್ಮಿಸಿಕೊಡಲಿದ್ದು, ಅಗತ್ಯ ಮೂಲ ಸೌಕರ್ಯದೊಂದಿಗೆ ಗ್ರಾಹಕರ 3.5 ಸೆಂಟ್ಸ್ನಿಂದ 10 ಸೆಂಟ್ಸ್ವರೆಗಿನ ಸೈಟ್ನಲ್ಲಿ ಮನೆ ನಿರ್ಮಾಣ ಕಾರ್ಯ ನಡೆಯಲಿದೆ. ಬಸವರಾಜರು ಶ್ರೀ ಮಂಜುನಾಥ ಸ್ವಾಮಿ ಅರ್ಚಕ ವಿಧಿಗಳನ್ನು ನೆರವೇರಿಸಿದರು. ಬೆಂಗಳೂರಿನ ಉದ್ಯಮಿಗಳಾದ ರಾಜೇಶ್, ನಾಗರಾಜ್ ಬ್ಯಾಟರಾಯನಪುರ, ಸುದರ್ಶನ್ ಬೆಂಗಳೂರು, ಶ್ರೀನಿವಾಸ್ ಬೆಂಗಳೂರು, ತಿಮ್ಮಪ್ಪ ಹೆಗ್ಡೆ, ಸೋಮೇಶ್ವರ ಪುರಸಭಾ ಸದಸ್ಯ ದೀಪಕ್ ಪಿಲಾರ್, ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ, ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಪ್ರೈವೇಟ್ ಲಿಮಿಟೆಡ್ನ ಮಾಜಿ ಅಧ್ಯಕ್ಷ ಸಂತೋಷ್, ಚೈತನ್ಯ ಅಸೋಸಿಯೇಟ್ಸ್ನ ಕೇಶವದಾಸ್, ಮಾಲತಿ ಕೆ ಭರತ್, ಮೇದಿನಿ ಶರತ್, ಚೈತನ್ಯ ಅಸೋಸಿಯೇಟ್ ಮಾಲತಿ ಕೆ ಭರತ್, ಮೇದಿನಿ ಶರತ್, ಚೈತನ್ಯ ಲಕ್ಷ್ಮಿ ಮತ್ತಿತರರಿದ್ದರು.
ಸಮಗ್ರ ಚಲನಚಿತ್ರ mangalore samachare.
ವಿಸ್ತೃತ ವರದಿಗಾಗಿ ಮುಂದೆ ವೀಕ್ಷಿಸಿ.
ಇದ್ದಾರೆ. ಕಡಲನಗರಿ, ದೇವನಗರಿ ಎನ್ನುವಂಥ ಹೆಸರನ್ನ ಪಡೆದಿರುವಂಥ ದೈವ ದೇವರುಗಳ ನಾಡು ಈ ತುಳುನಾಡು. ಮಂಗಳೂರಿನಲ್ಲಿ ಒಂದು ಉದ್ಯಮ ಕ್ಷೇತ್ರಕ್ಕೆ ವಿಶೇಷವಾದಂಥ ಕೊಡುಗೆಯಾಗಿ ಶ್ರೀ ಮಂಜುನಾಥ ಸ್ವಾಮಿ ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ಸ್ ಇಂದಿನಿಂದ ಕಾರ್ಯಪ್ರವೃತ್ತವಾಗಲಿಕ್ಕಿದೆ ಎನ್ನುವಂಥ ಸಂಸ್ಥೆ ಕಳೆದ 10-12 ವರ್ಷದಿಂದ ತನ್ನ ಸೇವೆಯನ್ನ ಈ ಭಾಗದಲ್ಲಿ ನಿರಂತರವಾಗಿ 1000 ಮನೆ ಅಷ್ಟನ್ನ ನಿರ್ಮಾಣ ಮಾಡಿ ಆ ರಿಯಲ್ ಎಸ್ಟೇಟ್ ಇರ್ಬೋದು, ಕನ್ಸ್ಟ್ರಕ್ಷನ್ ಉದ್ಯಮದಲ್ಲಿ ತನ್ನದೇ ಆದಂಥ ಒಂದು ಗುರುತರವಾದಂಥ ಆ ಸ್ಥಾನಮಾನವನ್ನ ಪಡೆದಿರುವಂತಹ ಸಂಸ್ಥೆ. ಈ ಸಂಸ್ಥೆ ಇನ್ನು ಮುಂದಕ್ಕೆ ಶ್ರೀ ಬಸವರಾಜ್ ಅಂಚೆಪಾಳ್ಯ ಇವರೊಂದಿಗೆ ಜಂಟಿಯಾಗಿ ಈ ಭಾಗದಲ್ಲಿ ವಸತಿ ಸಮುಚ್ಚಯದೊಂದಿಗೆ ವಿಶೇಷವಾದಂತಹ ಒಂದು ಯೋಜನೆಯೊಂದಿಗೆ ಕಾರ್ಯಪ್ರವೃತ್ತವಾಗಲಿಕ್ಕಿದೆ. ಶುಭ ಹಾರೈಕೆ ಇವರ ಮೇಲೆ ಇರಲಿ ಎನ್ನುವಂಥ ಆಶಯದೊಂದಿಗೆ ವೇದಿಕೆಯಲ್ಲಿರುವಂತಹ ಎಲ್ಲ ನೀಡುವುದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ನಾವು ಸ್ವಾಗತವನ್ನು ಮಾಡಲಿಕ್ಕಿದ್ದೇವೆ. ಡೆವಲಪರ್ಸ್ ಇವರು ವೇದಿಕೆಯಲ್ಲಿರುವಂತಹ ಎಲ್ಲರಿಗೆ ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ಅದರೊಂದಿಗೆ ಶ್ರೀ ಮಾಲತಿ ಮತ್ತು ಶ್ರೀ ಕೇಶವ್ ದಾಸ್ ಸರ್ ತಾವು ಕೂಡ ಜೊತೆ ಆಗಬೇಕು. ಶಾಲಿನ್ ಹಾರದ ಗೌರವಾರ್ಪಣೆಯೊಂದಿಗೆ ಆತ್ಮೀಯವಾದ ಪ್ರೀತಿಪೂರ್ವಕವಾದಂತಹ ಹೃದಯ ಸ್ಪರ್ಶಿ ಸ್ವಾಗತವನ್ನು ನಾವು ನೀಡ್ತಾ Shri Manjunatha Swamy builders and developers ಉದ್ಘಾಟನಾ.
ಆತ್ಮೀಯವಾದಂತಹ ಸ್ವಾಗತವನ್ನ ಸಲ್ಲಿಸ್ತಾ ಅವರಿಗೆ ಹಾರ ಹಾಕಿ ಸ್ವಾಗತಿಸಬೇಕು. ಬಸವರಾಜ್ ಸರ್ ಅವರಿಗೆ ಹಾರ ಹಾಕಿ ಈ ವೇದಿಕೆಗೆ ಆತ್ಮೀಯವಾದಂತಹ ಸ್ವಾಗತವನ್ನ ನೀಡಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ತನ್ನ ಉದ್ಯಮವನ್ನ ವಿಸ್ತರಣೆ ಮಾಡಬೇಕೆನ್ನುವಂತ ನಿಟ್ಟಿನಲ್ಲಿ ಉದ್ಯಮಕ್ಕೆ ಇನ್ನೊಂದು ಗರಿಯಾಗಿ ನಮ್ಮೊಂದಿಗೆ ಜೊತೆಯಾಗಿದ್ದಾರೆ. ಅವರಿಗೆ ಆತ್ಮೀಯವಾದಂತಹ ಸ್ವಾಗತ, ಒಂದು ಜೋರಾದ ಕೆಚ್ಚಪ್ಪಳೆ ಗೌರವವನ್ನು ತಾವೆಲ್ಲರೂ ಸಲ್ಲಿಸಬೇಕು ಅಂತ ವಿನಂತಿಯನ್ನ ಮಾಡೋದಕ್ಕೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರ ಜೊತೆಯಾಗಿ ಪೂಜ್ಯ ಡಾಕ್ಟರ್ ಎಸ್ ರಾಮಪ್ಪನವರು, ಅನುವಂಶಿಕ ಧರ್ಮದರ್ಶಿಗಳು, ಶ್ರೀ ಕ್ಷೇತ್ರ ಸಿಗಂದೂರು ವೇದಿಕೆಯಲ್ಲಿದ್ದಾರೆ. ಪೂಜ್ಯರ ಅಮೃತ ಹಸ್ತ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರ ಜೊತೆಯಾಗಿ ಉದ್ಘಾಟನೆಯ ಸ್ಪರ್ಶವನ್ನ ಈ ವೇದಿಕೆಗೆ, ಈ ಕಾರ್ಯಕ್ರಮಕ್ಕೆ ನೀಡಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರನ್ನ ಶ್ರೀಯುತ ಬಸವರಾಜ ಅಂಚೆಪಾಳ್ಯರವರು ದೀಪದ ಬಳಿ ಸ್ವಾಗತಿಸಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ಎಲ್ಲ ಗಣ್ಯರನ್ನು ಕೂಡ ಹಾಗೆ ಜೊತೆಯಾಗಿ ಶ್ರೀಮತಿ ಮಾಲತಿ ಮತ್ತು ಶ್ರೀ ಕೇಶವದಾಸ್ ದಂಪತಿಗಳು ಕೂಡ ಜೊತೆಯಾಗಬೇಕು. ಶ್ರೀ ಮಂಜುನಾಥ ಸ್ವಾಮಿ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ನ ಉದ್ಘಾಟನಾ ಕಾರ್ಯಕ್ರಮ. ತುಂಬಿ ತುಳುಕಿದ ಅಜ್ಞಾನ ಅಂಧಕಾರದ ಕಾರ್ಗತ್ತಲೆಯನ್ನ ದೂರೀಕರಿಸಿ ಸುಜ್ಞಾನದ ದೀವಿಗೆಯನ್ನ ಈ ಎತ್ತರದ ವೇದಿಕೆಯಲ್ಲಿ ಪೂಜ್ಯ ರಾಮಪ್ಪನವರ ಅಮೃತ ಹಸ್ತದೊಂದಿಗೆ ನಾವು ಉದ್ಘಾಟಿಸಿದಂತಹ ಈ ದೀಪ ಇನ್ನು ಮುಂದಕ್ಕೆ ಶ್ರೀ ಮಂಜುನಾಥ ಸ್ವಾಮಿ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಸಂಸ್ಥೆಗೆ ಒಂದು ಶಕ್ತಿಯನ್ನ ನೀಡುವಂತ ಜ್ಯೋತಿಯಾಗಿ ಬೆಳಗಲಿ. ಬರುವಂತ ಸಂಕಷ್ಟ ಕಷ್ಟ ಕೋಟಲೆಗಳಿದ್ದರೆ ಅದೆಲ್ಲವೂ ದೂರವಾಗಲಿ ಎನ್ನುವಂತ ಆಶಯದೊಂದಿಗೆ ಈ ಕಾರ್ಯಕ್ರಮಕ್ಕೆ, ಈ ಸಂಸ್ಥೆಗೆ ಉದ್ಘಾಟನೆಯ ಅದ್ಭುತ ಸ್ಪರ್ಶವನ್ನ ನಾವು ನೀಡ್ತಾ ಇದ್ದೇವೆ.
Created with free version for non-commercial use.
ದೀಪ ಪ್ರಜ್ವಲನೆಯೊಂದಿಗೆ ವಿದ್ಯುಕ್ತವಾಗಿ ಉದ್ಘಾಟನೆಗೊಳಿಸಲಾಗಿದೆ. ಪೂಜ್ಯರ ಅಮೃತ ಹಸ್ತದೊಂದಿಗೆ ಎಲ್ಲ ಸುಮನಸ್ಸುಗಳ ಸಕ್ಷಮ ಉಪಸ್ಥಿತಿಯಲ್ಲಿ ಈ ಸಂಸ್ಥೆ ಉದ್ಘಾಟನೆಯ ಮೆರುಗನ್ನ ಕಂಡಿದೆ. ಆ ಕ್ಷೇತ್ರದ ಬಗ್ಗೆ ನಾವೆಲ್ಲರೂ ತಿಳಿದವರು. ಆ ಕ್ಷೇತ್ರದಲ್ಲಿ ನಿರಂತರವಾಗಿ ದೇವರ ಸೇವೆಯನ್ನ ಮಾಡ್ತಿರುವಂತ ಪೂಜ್ಯರು ಇಂದಿನ ಈ ವೇದಿಕೆಯಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಡಾಕ್ಟರ್ ಎಸ್ ರಾಮಪ್ಪನವರ ಶುಭ ಹಾರೈಕೆಯ ನುಡಿ, ಅವರ ಮಂಗಲ ಮಂತ್ರಾಕ್ಷತೆಗಾಗಿ ಆತ್ಮೀಯವಾಗಿ ಅವರನ್ನ ಸ್ವಾಗತಿಸ್ತಾ ಇದ್ದೇನೆ.
ಬಂಧುಗಳೇ, ಎಲ್ಲ ಅನುಗ್ರಹದಿಂದ ಮತ್ತು ಸಿಗಂದೂರು ದೇವಿ ಅನುಗ್ರಹದಿಂದ ಅತ್ಯುತ್ತಮವಾಗಿ ನಡೀಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಶುಭ ಕೋರುತ್ತಾ, ಈ ಸಂಸ್ಥೆಗೆ ಯಾವುದೂ ವಿಘ್ನ ಬರಬಾರ್ದು ಅಂತೇಳಿ ಈಗಾಗಲೇ ಗಣಹೋಮ ಪೂಜಾ ಕಾರ್ಯಗಳನ್ನು ನೆರವೇರಿಸಿ ಈಗಾಗಲೇ ಈ ಹಂತದಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ಈ ಉದ್ಘಾಟನೆ ನಾವೆಲ್ಲರೂ ಸಹಕರಿಸಿ ಬಂದದಕ್ಕೆ ತಮ್ಮೆಲ್ಲರಿಗೂ ವಂದನೆಗಳು. ಹಾಗೂ ಈ ಸಂಸ್ಥೆ ಅತ್ಯುತ್ತಮವಾಗಿ ನಡೀಲಿ, ಈ ಕರಾವಳಿ ಭಾಗದಲ್ಲಿ ತುಂಬ ಕೇಳ್ಕೊಳ್ತಾ, ನನಗೆ ಅವಕಾಶ ಮಾಡಿಕೊಡ್ತಾ ತಮ್ಮೆಲ್ಲರಿಗೂ ನನ್ನ ವಂದನೆ.
ಅವರು ಅನುವಂಶಿಕ ಧರ್ಮದರ್ಶಿಗಳು, ಶ್ರೀ ಕ್ಷೇತ್ರ ಸಿಗಂದೂರು, ತಮ್ಮ ಶುಭ ಹಾರೈಕೆ ಮಾತಿಗಾಗಿ ಆತ್ಮೀಯವಾಗಿ ವಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ವೇದಿಕೆಯಲ್ಲಿ ನಮ್ಮೊಂದಿಗೆ ವಿಶೇಷವಾಗಿ ಇಂದಿನ ಈ ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಜೊತೆಯಾದವರು ಶ್ರೀ ಉಮಾಪತಿ ಶ್ರೀನಿವಾಸ್ ಗೌಡ, ಕಾಂಗ್ರೆಸ್ ಅಭ್ಯರ್ಥಿ, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ, ನಿರ್ದೇಶಕರು, ರಾಜ್ಯ ಒಕ್ಕಲಿಗರ ಸಂಘ, ಕನ್ನಡ ಚಲನಚಿತ್ರ ನಿರ್ಮಾಪಕರು. ಸ್ನೇಹಿತರೆ, ಉಮಾಪತಿ ಶ್ರೀನಿವಾಸ್ ಗೌಡ ಅವರ ಪರಿಚಯ ನಮ್ಮೆಲ್ಲರಿಗೂ ಇದೆ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಅಲ್ಲ. ಕನ್ನಡದಲ್ಲಿ ಯಶಸ್ವಿ ಚಿತ್ರಗಳನ್ನು ನೀಡಿದಂಥ ಓರ್ವ ಪ್ರಖ್ಯಾತ ನಿರ್ಮಾಪಕರು. ರಾಬರ್ಟ್, ಹೆಬ್ಬುಲಿ, ಮದಗಜ ಹಾಗೆ ಉಪಾಧ್ಯಕ್ಷ ಇಂಥ ಸಾಲು ಸಾಲು ಹಿಟ್ ಚಿತ್ರವನ್ನು ಕೊಟ್ಟಂತ ಓರ್ವ ನಿರ್ಮಾಪಕರು, ಓರ್ವ ಯಶಸ್ವಿ ಉದ್ಯಮಿಗಳು ಕೂಡ ಹೌದು. ಇಂದಿನ ಈ ಕಾರ್ಯಕ್ರಮ ಸ್ವಾಮಿ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಮೇಲೆ ಪ್ರೀತಿ ಇಟ್ಟು ಈ ಕಾರ್ಯಕ್ರಮದಲ್ಲಿ ಜೊತೆಯಾಗಿದ್ದಾರೆ. ಉಮಾಪತಿ ಸರ್, ತಾವು ಮಾತಾಡೋ ಮುಂಚೆ ನಮ್ದೊಂದು ನಿಮ್ಮ ಹತ್ರ ಮನವಿ ಉಂಟು. ಕನ್ನಡ ಚಿತ್ರರಂಗದಲ್ಲಿ ನೀವು ಪ್ರೊಡ್ಯೂಸ್ ಮಾಡಿದಂಥ ಎಲ್ಲ ಚಿತ್ರಗಳು ಹಿಟ್ ಆಗಿದೆ. ಹಾಗೆ ಮಂಗಳೂರಲ್ಲಿ ಸೀಮಿತ ಮಾರುಕಟ್ಟೆ ಇರುವಂಥ ತುಳು ಚಿತ್ರರಂಗ ಇದೆ. ಇನ್ನು ಮುಂದಕ್ಕೆ ನೀವು ಒಂದು ತುಳು ಚಿತ್ರವನ್ನು ಕೂಡ ನಿರ್ಮಾಣ ಮಾಡಬೇಕು ಅಂತ ಆಶಯವನ್ನ ಮೊದಲಿಗೆ ನಿಮ್ಮ ಹತ್ರ ವ್ಯಕ್ತಪಡಿಸ್ತಾ ಇದ್ದೇವೆ. ಹಾಗೆ ತಮ್ಮ ಶುಭ ಹಾರೈಕೆ ಮಾತಿಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ.
ಈ ಕಾರ್ಯಕ್ರಮದ ಉದ್ದೇಶ ತಮ್ಮೆಲ್ಲರಿಗೂ ಗೊತ್ತಿದೆ. ನಾವು ಬೆಂಗಳೂರಿನಿಂದ ಬಂದಿರೋ ಉದ್ದೇಶನೂ ಒಂದೇ. ಏನು, ಎಲ್ಲ ಜನತೆ ಕಷ್ಟಪಡೋದು ಒಂದು ಕಿಂಚಿತ್ತು ಬೊಕ್ಸೆ ಅನ್ನಕ್ಕಾಗಿ, ಅದೇ ರೀತಿ ಒಂದಿಷ್ಟು ಗುಡಿಸ್ಲಂತೆ ಒಂದು ಮನೆ ಕಟ್ಕೋಬೇಕು, ಅದೇ ರೀತಿ ಮಕ್ಕಳಿಗೊಂದು ಒಳ್ಳೆ ವಿದ್ಯೆ ಕೊಡಬೇಕು ಅಂತ ಎಲ್ಲರದು ಕನಸಿರ್ತದೆ. ಇವತ್ತಿನ ದಿವಸ ನಮ್ಮ ಸಹೋದರಾದಂಥ ಬಸವರಾಜ್ ಅವರು ಹಾಗೂ ಅವರ ಪಾರ್ಟ್ನರ್ ಸೇರಿ ಮಂಗಳೂರಿನಲ್ಲಿ ಒಂದೊಳ್ಳೆ ಲೇಔಟ್ ಮಾಡ್ತಾ ಇದ್ದಾರೆ. ಆ ಲೇಔಟ್ಗೆ ಮಂಜುನಾಥ ಸ್ವಾಮಿಯ ಆಶೀರ್ವಾದ ಇರಲಿ ಅಂತ ನಾನು ಬೇಡ್ಕೋತೀನಿ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹಿರಿಯರು ಹಾಗೂ ವೇದಿಕೆ ಮುಂಭಾಗ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಬಂಧು ಮಿತ್ರರಿಗೂ ನಾನು ಶುಭಾಶಯ ಕೋರ್ತೇನೆ. ಅದೇ ರೀತಿ ಮಂಗಳೂರು ಅಂತ ಬಂದಾಗ ನಾವು ಹೆಬ್ಬುಲಿ ಸಿನಿಮಾ ಶೂಟಿಂಗ್ ಮಾಡಬೇಕಾದ್ರೆ ಪ್ರತಿನಿತ್ಯನೂ ಕೂಡ ನಾವು ಶೂಟಿಂಗ್ ಮುಗೀತಾ ಇದ್ದಂಗೆ ಸುದೀಪ್ ಅವ್ರನ್ನ ನಮ್ಮನ್ನು ಒಬ್ಬೊಬ್ಬರ ಮನೆಗೆ ಪ್ರತಿನಿತ್ಯನೂ ಕರ್ಕೊಂಡು ಹೋಗ್ತಾ ಇದ್ರು. ಆತಿಥ್ಯ ಅಂತ ಬಂದಾಗ ಮಂಗಳೂರು ಜನತೆ ಆತಿಥ್ಯ ಎಲ್ಲದಕ್ಕಿಂತ ಹೆಚ್ಚು ಅಂತ ನಾನು ಭಾವಿಸ್ತೀನಿ. ಮಂಗಳೂರಿಗೆ ಬಂದಿದ್ದೀವಿ ಅಂದರೆ ನಿಮ್ಮ ಮೇಲಿರೋ ಪ್ರೀತಿ ವಿಶ್ವಾಸ ಹಾಗೂ ಬಸವರಾಜ್ ಅವ್ರ ಮೇಲಿರೋ ಪ್ರೀತಿ ವಿಶ್ವಾಸಕ್ಕೆ ನಾವು ಬಂದಿದ್ದೀವಿ. ಮುಂದಿನ ದಿವಸಗಳಲ್ಲಿ ನಿಮ್ಮ ಆಶೀರ್ವಾದ ನಮ್ಮ ಬಸವರಾಜ್ ಅವ್ರಿಗೆ ಹಾಗೂ ಅವರ ಪಾರ್ಟ್ನರ್ ಮೇಲೆ ಇರಲಿ ಅಂತ ನಾನು ನಿಮ್ಮಲ್ಲಿ ಕೋರ್ತೇನೆ. ಅದೇ ರೀತಿ ಇಲ್ಲಿ ಈ ಭಾಗದಲ್ಲಿ ಎಲ್ಲರಿಗೂ ಗೊತ್ತಿದೆ, ಲೆವೆಲ್ ಇರುವಂಥ ಲ್ಯಾಂಡು ಭಾಳ ಕಡಿಮೆ ಇರೋದ್ರಿಂದ ಸಾಕಷ್ಟು ಬೆಟ್ಟ ಗುಡ್ಡಗಳೇ ಇದ್ದಾವೆ, ಒಳ್ಳೆ ಪರಿಸರ ಇದೆ. ಈ ಭಾಗದಲ್ಲಿ ಒಳ್ಳೆ ನಿವೇಶನಗಳನ್ನ ಅವ್ರು ಮಾಡಲಿಕ್ಕೆ ಭಗವಂತ ಆಶೀರ್ವಾದ ಮಾಡಲಿ, ಹಾಗೆ ನಿಮ್ಮ ಸಹಕಾರನೂ ಇರಲಿ ಅಂತ ಹೇಳ್ತಾ, ಮುಂದಿನ ದಿವಸಗಳಲ್ಲಿ ನಮ್ಮ ಸಹೋದರರು ಹೇಳಿದ್ರು, ಚಿತ್ರ ನಾಡಿಗೂ ಅಥವಾ ತುಳು ಸಿನಿಮಾಗಳಿಗೂ ಒಂದಷ್ಟು ಆದ್ಯತೆ ಕೊಡಿ ಅಂತ. ಖಂಡಿತವಾಗ್ಲೂ ತುಳು ಸಿನಿಮಾ ಹೆಮ್ಮರವಾಗಿ ಬೆಳೆದಿದೆ. ನಮ್ಮಂಥವ್ರ ಸೇವೆ ನೀವು ಅವಕಾಶ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ನಾವು ಕಣ್ಣು ಗೊತ್ಕೊಂಡು ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ನಾನು ವಂದನೆಗಳನ್ನ ಕೋರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕೊಡ್ತಾ ಇದ್ದೇವೆ. ತಮ್ಮ ಶುಭಾಶೀರ್ವಾದ ನಿರಂತರವಾಗಿ ಶ್ರೀ ಮಂಜುನಾಥ ಸ್ವಾಮಿ ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ಸ್ಗೆ ಇರಲಿ ಎನ್ನುವಂಥ ಸದಾಶಯದ ನುಡಿಯೊಂದಿಗೆ ಎನ್ನುವಂಥದ್ದು ಬಹಳಷ್ಟು ಶರವೇಗದಲ್ಲಿ ಅಭಿವೃದ್ಧಿಯನ್ನ ಪಡಿತಾ ಇರುವಂತ ಒಂದು ಮಂಗಳೂರಿನ ಭಾಗ ಅಂತ ಹೇಳಿದ್ರೆ ಅದು ದೊಡ್ಡ ಮಾತಲ್ಲ. ಯಾಕಂದ್ರೆ ಇನ್ಫೋಸಿಸ್ ಎನ್ನುವಂತಹ ಸಂಸ್ಥೆ ಇಲ್ಲಿದೆ. ಅದರೊಂದಿಗೆ ಸಾಕಷ್ಟು 6 ಮೆಡಿಕಲ್ ಕಾಲೇಜ್ ಅಂದ್ರೆ ಆಸ್ಪತ್ರೆ ಇರುವಂತಹ ಒಂದು ಪ್ರದೇಶ ಇದಾಗಿದೆ. ಮಂಗಳೂರು ಯೂನಿವರ್ಸಿಟಿ ಇರುವಂತಹ ಜಾಗ ಕೂಡ ಇದೇ ಮುಡಿಪು ಪರಿಸರ ಆಗಿದೆ. ಈ ಪ್ರದೇಶ ಇದಾಗಿದೆ. ಇಲ್ಲಿ ಒಂದು ಹೊಸ ಉದ್ಯಮ ಬಂದಿರುವಂತಹದ್ದು ಬಹಳಷ್ಟು ಸಂತಸ. ಇನ್ನು ಮುಂದಕ್ಕೆ ಅದು ಯಶಸ್ವಿ ಆಗಲಿ ಎನ್ನುವಂತಹ ಆಶಯದೊಂದಿಗೆ ಈ ಕಾರ್ಯಕ್ರಮದ ಮುಖಾಂತರ ನಾವೆಲ್ಲರೂ ಜೊತೆ ಆಗ್ತಾ ಇದ್ದೇವೆ. ಅದರೊಂದಿಗೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ಶಿರಬಾಗುತ್ತಾ ಕೇಶವದಾಸ್ ದಂಪತಿಗಳ ಜೊತೆಯಾಗಿ ಎಲ್ಲ ಗಣ್ಯರಿಗೂ ಕೂಡ ಗೌರವಾರ್ಪಣೆಯನ್ನ ತಾವು ಸಲ್ಲಿಸಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ವಿಶೇಷವಾಗಿ ನಮ್ಮೊಂದಿಗೆ ಇಂದಿನ ಈ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಅತಿಥಿಗಳಾಗಿ ಗಣ್ಯರಾಗಿ ಭಾಗಿಯಾದಂಥ ಎಲ್ಲರಿಗೂ ಕೂಡ ಸಾವಿರ ಕಾಲಕ್ಕೂ ಸವಯದ ನೆನಪು ಎನ್ನುವಂಥ ಮಾತಿನಂತೆ ಇಂದಿನ ಈ ಕಾರ್ಯಕ್ರಮದ ನೆನಪು ಅಂತ ಆಶಯದೊಂದಿಗೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ನೆನಪಿನ ದ್ಯೋತಕವಾಗಿ ಮಾಲಕರು ಸರಿಸುಮಾರು 10-12 ವರ್ಷದಿಂದ ನಿರಂತರವಾಗಿ ರಿಯಲ್ ಎಸ್ಟೇಟ್ ಮತ್ತು ಈ ಸಿವಿಲ್ ಕ್ಷೇತ್ರದಲ್ಲಿ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಂತ ಓರ್ವ ವ್ಯಕ್ತಿ ಎನ್ನುವುದಕ್ಕೆ ಶ್ರೀ ಬಸವರಾಜ್ ಅಂಚೆಪಾಳ್ಯ ಬೆಳಕಿಗೆ ಬರ್ತಾ ಇದೆ. ಅದು ಯಶಸ್ವಿಯಾಗಲಿ ಅನ್ನುವಂಥ ಆಶಯದೊಂದಿಗೆ ಶುಭ ಹಾರೈಕೆ ಮಾಡಿದಂತ
Created with free version for non-commercial use. Created with free version for non-commercial use.
ಈ ಪ್ರದೇಶದಲ್ಲಿ ಮಾಡುವಂತ ಕನಸನ್ನು ಮಂಜುನಾಥ ಸ್ವಾಮಿ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಮಾಡ್ತಾ ಇದೆ. ಮಂಗಳೂರು ನಗರ ಅಭಿವೃದ್ಧಿ ಪ್ರಾಧಿಕಾರದ ಆ ಪೂರ್ಣ ಪ್ರಮಾಣದ ಏನು ಪರವಾನಗಿ ಇದೆ, ಅದು ಅಧಿಕೃತವಾಗಿ ದೊರೆತಂತ ಒಂದು ಪ್ರದೇಶ ಈ ಜಾಗ ಇದಾಗಿದೆ. ಹಾಗಾಗಿ ಬಹಳಷ್ಟು ಒಂದು ಸುಂದರವಾದಂತಹ ಪ್ರದೇಶ. ಈಗಾಗಲೇ ನಾನು ಮುಡಿಪು ಪ್ರದೇಶದ ಬಗ್ಗೆ ತಮ್ಮೆಲ್ಲ ಶ್ರೀ ಮಂಜುನಾಥ ಸ್ವಾಮಿ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಸಂಸ್ಥೆಗೆ ತಮ್ಮೆಲ್ಲರ ಶುಭ ಹಾರೈಕೆ ಹಾಗೆ ನಮ್ಮ ಎಲ್ಲ ನಂಬಿಕೆಯ ದೇವರುಗಳ ಆಶೀರ್ವಾದ ಇರಲಿ ಎನ್ನುವಂಥ ಆಶಯದೊಂದಿಗೆ ಸಭಾ ಸಂಪ್ರದಾಯದಂತೆ ಕಾರ್ಯಕ್ರಮದ ಕೊನೆಯ ಭಾಗಕ್ಕೆ ಬರ್ತಾ ಇದ್ದೇವೆ. ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ಸಭಾ ಸಂಪ್ರದಾಯದಂತೆ ಧನ್ಯವಾದವನ್ನ ಪ್ರೀತಿಪೂರ್ವಕವಾಗಿ ಸಲ್ಲಿಸುವುದಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ವಿಶೇಷವಾಗಿ ಎಲ್ಲ ಗಣ್ಯರಿಗೆ ಒಂದೇ ಮಾತಿನಲ್ಲಿ ತಲೆಬಾಗಿ ವಂದನೆಯನ್ನ, ಧನ್ಯವಾದವನ್ನ ಸಲ್ಲಿಸುವುದರ ಮುಖಾಂತರ. ಮತ್ತೊಮ್ಮೆ ಯಾಚಿಸ್ತಾ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ಒಂದೇ ಮಾತಿನಲ್ಲಿ ವಂದನೆಯನ್ನ, ಧನ್ಯವಾದವನ್ನ ಸಲ್ಲಿಸ್ತಾ ಈ ಉದ್ಘಾಟನೆಯ ಕಾರ್ಯಕ್ರಮವನ್ನು ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಬಂದಿರುವಂತಹ ಎಲ್ಲರ ಗಮನಕ್ಕೆ ಸಸ್ಯಾಹಾರಿ ಬಹಳಷ್ಟು ಜನತಾ ಕ್ಯಾಟ್ರಸ್ ಎನ್ನುವಂಥ ಹೆಸರಾಂತ ಸಂಸ್ಥೆ, ಆ ಸಂಸ್ಥೆಯ ಆಯೋಜನೆಯಲ್ಲಿ ಊಟದ ವ್ಯವಸ್ಥೆ ಇದೆ. ಸಸ್ಯಾಹಾರಿ ಊಟ, ತಾವೆಲ್ಲರೂ ಊಟವನ್ನ ಸ್ವೀಕಾರ ಮಾಡಿದ ನಂತರ ಇಲ್ಲಿಂದ ಮುಂದುವರಿಬೇಕು ಎನ್ನುವಂತ ಮಾತಿನೊಂದಿಗೆ ಮಂಜುನಾಥ ಸ್ವಾಮಿ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ಗೆ ತಮ್ಮ ಶುಭ ಹಾರೈಕೆ ಇರಲಿ ಎನ್ನುವ ಆಶಯದೊಂದಿಗೆ ಸರ್ವೇ ಜನಃ ಸುಖಿನೋ ಭವಂತು ಎನ್ನುವ ಮಾತಿನೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಎಲ್ರಿಗೂ ವಂದನೆಗಳು, ನಮಸ್ಕಾರ, ಧನ್ಯವಾದ.